ಎಲ್ಲಿ ಹೋದ ಕಳ್ಳ, ಯಾರ ಮನಿ ಹೊಕ್ಕ ಮಳ್ಳ? ನಾನಿಷ್ಟು ಸೀಟಿ ಹಾಕೋತ ಕತ್ತಿ ಹಂಗ ಓಡಿ ಬಂದ್ರನು ಹಲ್ಕ ನನ್ನ ಮಗ ಕಳ್ಳ ಸಿಗ್ಲಿಲ್ಲಪ್ಪ. ಛೇ, ಈ 90 ಹಾಕೋ ಹೆಡ್ ಕಾನ್ಸ್ಟೇಬಲ್ಗ ಎಕ್ಕ ಚಿತ್ತ ಒಬ್ಬನ ಕಳ್ಳ ಹಿಡ್ಲಿಲ್ಲ ಅಂದ್ರ ಇನ್ನ ನರಹಂತಕ ಕಾಡ್ನ ಈರಪ್ಪನ ಹಿಡೋದು ಯಾವಾಗ ಅಂತಿನ್ಯ. ಪಾಪ ನಮ್ಮ ಲದ್ದಿ ರಮೇಶಿನ ಕಿಸೆ ಹೊಡೆದಾರಂತ. ಆ ಕಳ್ಳ ಬಡ್ಡಿ ಮಗ ನನ್ನ ಕೈಲೇ ಸಿಕ್ಕಿದ್ರ ಏನು ಹೇಳ್ತೀನಿ, ಅವನು ಮೈಯಾಗಿನ ಎಲ್ಲ ಪುಡಿ ಪುಡಿ ಮಾಡಿಬಿಡ್ತಿದ್ ನೋಡ. ಮೊದ್ಲ ಪಾಪ ಅದು ಮನುಷ್ಯ ಐತೆ. ಹಾ, ಬಂದ ಕಳ್ಳ. ಹಾ, ಬಂದ. ಏ ಏ ಮಿಸ್ಟರ್, ಬಸ್ ಸ್ಟ್ಯಾಂಡ್ದಾಗ ನಮ್ಮ ರಮೇಶಿನ ಕಿಸೆ ಹೊಡೆದ ನೀನೇನ್ಲಿ?
ನಾನಲ್ಲ ಸರ್, ನಾನಲ್ಲ, ಬೇರೆ ಯಾರಾಗಿರ್ಬೋದು.
ಅರೇ ಬೋಸಡಿ ಮಗನ, ನಾನಲ್ಲ ಅಂತೀಯ? ಪುಟ್ಟಪುರ ನಿನ್ನ ಮ್ಯಾಗ ನನಗ 100ಕ್ಕೆ 100 ಡೌಟ್ ಐತೆ. ಅದಕ್ಕಾಗಿ ನಾನಿನ್ನ ಸಿಕ್ಕಾಪಟ್ಟಿ ಚೆಕ್ ಮಾಡ್ತೀನಿ. ಹಂಗ ಮಾಡ್ಬೇಡ.
ಹಂಗ್ ಮಾಡಬೇಡ್ರಿ ಸಾಹೇಬ್ರ, ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ.
ಇಲೇ ಬಚ್ಚೋ.
ಯಾಕ್ಲೇ ಮಗನ ಲುಚ್ಚ?
ಲೇ ನಿಮ್ಮವನ, ಏ ನಿಮ್ಮವ್ ನನಗೆ ಲುಚ್ಚ ಅಂತೀಯ ಮಂಗ ನನ್ನ ಮಗನ? ಇನ್ನೊಂದ್ಸಲ ನೀ ಏನಾದ್ರೂ ಎದುರು ಹಸಿದೆ ಅಂದ್ರ ಈ ಕಿರುಗಿನಲ್ಲಿ ತಿರುಗಾಡಿ ಬರ್ತಾ ಬರ್ತೀನಿ ಅಂದ್ರಪ್ಪ ಅಂದ್ರ ಬಾಯಾಗ ಬುರ್ಗ್ ಬಂದಿತ್ ಮಗನ, ಹುಷಾರ.
ಏನ್ ಮಾಡ್ತೀಯಪ್ಪ?
ಈ ಹೆಡ್ ಕಾನ್ಸ್ಟೇಬಲ್ ಅಂದ್ರೆ ಏನಂತ ತಿಳ್ಕೊಂಡಿ?
ದನ ಕಾಯೋರಂತಪ್ಪ, ದನ ಕಾಯೋರಂತ.
ಲೇ ಕತ್ತೆ.
ಯಾಕಲೇ ಕುತ್ತೆ?
ಲೇ ನಿಮ್ಮವನ್ ಸುಳೆ ಮಗನ, ನನಗೆ ಕುತ್ತೆ ಅಂತೀಯ ಮಂಗ ನನ್ನ ಮಗನ? ನೀ ಇನ್ನೊಂದ್ಸಲ ಏನಾರ ಎದುರು ವಾಸಿದೆ ಅಂದ್ರ
ಏನ್ ಮಾಡ್ತೀಯಪ್ಪ?
ನಾಲ್ಕು ಶಿಸ್ತಂಗ ಒತ್ತ ಒದ್ದ ಇಲ್ಲೇ ಆ ಗುಡಿ ಮುಂದಿನ ಗಟ್ರಿನ್ಯಾಗ ಡಬ್ ಬಿಡ್ತನ ಮಗನ. ಹೊಲಸ್ ನಾರ್ಕೋತ ಕುಂದ್ರಾಕತ್ತಿ ಅಲ್ಲೇ.
ಹಂಗ್ ಮಾಡಕ್ ಹೋಗ್ಬೇಡಪ್ಪ ಪೊಲೀಸಪ್ಪ.
ನಾ ಹೆಂಗಾರ ಮಾಡುವಲ್ಲಕ್ಕಪ್ಪ, ಅದನ್ನ ಕೇಳಾಕ ನೀ ಯಾರಪ್ಪ ಮುಂಡೆ ಗಂಡ? ಈಗ ಮೊದಲ ಸೀದಾ ನಿಂತ್ಕೋ, ನಾನಿನ್ನ ಚೆಕ್ ಮಾಡ್ತೀನಿ.
ಯಾರು ಬೇಡತ್ತಾರಪ್ಪ, ಚೆಕ್ ಮಾಡು.
ಎಲ್ಲ ಇವನು ನನ್ನ ಚಡ್ಡಿ ದೋಸ್ತ ಆಕಾಶ. ಪ್ಲೀಸ್ ಆಕಾಶ, ನಾನು ನಿಷೇಧಾಗ ಇದುವರೆಗೂ ನಿನ್ನ ಕಳ್ಳನ ಮಾಡಿಬಿಟ್ಟಿದ್ನೆ. ಆಕಾಶ, ಪ್ಲೀಸ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ ಆಕಾಶ.
ಕುಡುಕರ ಚಾಳಿ ಓಕ್ಳ್ಯಾಗ ಹೆಂಗಿರ್ತತ್ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಪ್ಪ. ಅದಕ್ಕಂತ ಹೇಳಿ ನಾನು ಏನೂ ತಿಳ್ಕೊಂಡಿಲ್ಲ. ಯಾಕಪ್ಪ ದೋಸ್ತ?
ಮೊನ್ನೆ ನಮಗ್ ಭೇಟಿ ಆದ ಶೆಟ್ರ ಹುಡುಗಿ ಮತ್ತ ಎಲ್ಲಾರ ಭೇಟಿ ಆಗೈತೆ ಅನ್ಲಿ ಸಂಜೆ ಗಿಂದ್ಯಾಗ?
ಇಲ್ಲ ಬಿಡು. ಅರೆ, ಗಡಿಗೆ ಮಾರೋ ಹುಡುಗಿ ಯಾಕೋ ಯಾವ ಪರಿ ಸೌಂಡ್ ಮಾಡ್ಕೊತ ಈ ಕಡೆ ಬರಾಕತ್ತಲ್ಲ. ಬರ್ಲಿ ಬರ್ಲಿ, ಅವತ್ತು ಭೇಟಿ ಹಾಕಿ ಹೋದಾಕಿ ಮತ್ತ.
ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ಪಾನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ಪಾನಿ, ಆಡುನು ಚಿನ್ಪಾನಿ ಊರಗ ಹಚ್ಚುತನ ಚುಮುನಿ, ಆಡುನು ಚಿನ್ಪಾನಿ ಊರಗ ಹಚ್ಚುತನ ಚುಮುನಿ, ಗಡಿಬಿಡಿ ಮಾಡಿ ಬಾರಲಿ ಹುಡುಗಿ.
ಚಿಣಿಮಿಣಿ.
ಯಾ ಚಿಣಿಮಿಣಿ ಉರ್ಯಾಕತೈತಿ.
ಅಯ್ಯೋ ಅಯ್ಯೋ.
ನಂದು ಉರ್ಯಾಕತೈತಿ.
ಏ ಬಾಯಿ.
ಹೆಂಗ ತಡ್ಕೊಲ್ಲ? ಒಟ್ಟ ತಡ್ಕೊಳಕ್ ಆಗವಲ್ಲ. ಅವನ್ ಬಾಯ ಮಣ್ಣ್ ಹಾಕ್ಲಿ, ಅವನ್ ಸಾಟಿಗೆ ಹರಕ್ಲಾಟನ್ ಕಟ್ಲಿ, ಅವ ರಾತ್ರಿ ಬಂದ ಹಾವು ಕಚ್ಲಿ, ಅವನ್ ಏನ್ ರಂಡಾಗ್ಲಿ, ಅವ್ ನಾಲ್ಕು ಮಂದ ಹೊಯ್ಕೊಂತ ಹೋಗ್ಲಿ, ಅವನ ಮೂಗ್ನ್ಯಾಗ ನಾಲ್ಕು ಇವತ್ತಿ ಏರ್ಸ್ಲಿ, ಅವನ ಮೂಗ್ನ್ಯಾಗ ನಾಲ್ಕು ಮೆಣಸಿನಕಾಯಿ ತುರುಕ್ಲಿ. ಯವ್ವ, ಮೊಣಕಾಲಿಂದ ನೆತ್ತಿತನ ಬಗ
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಬಗ ಬಗ ಮಗ ಮಗ ಉರ್ಯಾಕತೈತ. ಆ.
ಏ ಹುಡುಗಿ, ನಿಂದದ.
ಯವ್ವ, ಅಬಾ ಬಾ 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 ಉರಿತೈತಿ.
ಲೇ ಹುಡುಗಿ, ಈ ಬಾಯಿ ಬಿಗಿ ಹಿಡಿದು ಮಾತಾಡ, ಮತ್ತ ಕಳ್ಕೊಂಡು ಅದಿ.
ಹೇಳ, ಯಾಕೆ ಮಾಡಿದ್ರು ಒಬ್ಬೊಬ್ಬರನ್ನ ಎಳ್ಕೊಂಡು ಹೋಗಿ ಒದ್ದು ಲಾಕಪ್ನೆ ಹಾಕ್ತೀನಿ.
ಎಷ್ಟ್ ಚಂದ ಕೇಳಕತ್ತ ನೋಡವ. ಯಾರು ಮಾಡಿದ್ರು, ಹೆಂಗ ಮಾಡಿದ್ರು, ಎಷ್ಟೊತ್ತನ್ಯಾಗ ಮಾಡಿದ್ರ ಅಂತ ಕೇಳಾಕತ್ತಾರ ಇವ್ರು ಅವ್ರ ಇವ್ರು. ಆ.
ಏ ಹುಡುಗಿ, ನಿಂದ ಬಾಯಿ ಬಿಗಿ ಹಿಡಿದು ಮಾತಾಡ, ಇಲ್ಲ ಅಂದ್ರ ಕಳ್ಕೊಂಡ್ ಹೋದಿ ಅಂತನ್ನ. ಮೊದಲ ನಾ ಯಾರ ಹೇಳ ಮಾಡಿಸಿದ ಹೆಡ್ ಕಾನ್ಸ್ಟೇಬಲ್ ಅದನ್ನ ಕಾನ್ಸ್ಟೇಬಲ್. ಈ ಕಿರುಗಿನಿ ಇಟ್ಟು ಬಾಯಾಗ ತುರುಕಿನಿ ಅಂದ್ರ ಬ್ಯಾಂತ್ ಹೋದ್ರೆ ಅದಿ ಹುಷಾರ.
ಲೇ ದೋಸ್ತ, ಹಂಗ ಒಮ್ಮಲಿಗೆ ಹುಡುಗಿನ ಎದುರಿಸಿ ಬೆದರ್ಸ್ಬಾರ್ದಪ್ಪ, ಬೆದರ್ಸ್ಬಾರ್ದು. ಮೊದಲು ಆಕಿಗೆ ಏನಾಗೈತೆ ಅನ್ನೋದರ ಸ್ವಲ್ಪ ವಿಚಾರ ಮಾಡೋನು. ಯಾಕಂದ್ರ ಹುಡುಗಿ ಒಂದ ಅಳ್ತಿ ಕಾಲ್ ಎತ್ತಿ ಹೊಟ್ಯಾಗ ಉರುತತಿ ಉರುತತಿ ಅಂತೇಳಿ ಒಂದ ಅಳತಿ ಬಡ್ಕೋತತಿ. ಅದಕ್ಕೆ ಏನಾಗೈತೆ ಅನ್ನೋದ್ರ ವಿಚಾರ ಮಾಡೋಣಪ್ಪ, ವಿಚಾರ ಮಾಡೋಣಟ್ಟ.
ಏ ಚೈತ್ರ, ಯಾರು ಏನ್ ಮಾಡಿದ್ರು ನಿನಗ?
ಹಾ.
ಹೆಂಗ್ ಉರು ಹಂಗ ಮಾಡಿದ್ರು?
ನೀವ್ ಒಟ್ಟು CC camera ಇಟ್ಟು ಬಿಡ್ಬೇಕಿಲ್ಲ ಅಲ್ಲಿ, ಯಾರು ಏನ್ ಮಾಡಾಕತ್ತಿದ್ರು ಏನಿಲ್ಲ ಅಂತ. ಇವ ಯಾರ್ ಚಂದ ಕೇಳಾಕತ್ತ ನೋಡ್ರಿ, ಬಿಜಾಪುರ ಗೋಳ್ ಗುಮ್ಟಂಗ್ ನಿಂತಂಗ್ ನಿಂತಾನ. ಹಂಗ ನಿಂತ್ಕೊಂಡ್ ಹೆಂಗ ಕೇಳ್ತಾನ ನೋಡ್ರಿ. ಆ.
ಅಂದ್ರ ನಿನ್ನಂಗೇನ ನಾನು ಹೋಳಿ ಹಬ್ಬ ಮಾಡ್ಬೇಕಾತೇನ್ಲಿ?
ಜರ ಸುಮ್ಮನೆ ನಿಂದ್ರಪ್ಪ ಉಡಾಳ್ಸೋಳೆ ಮಗನ, ನಿನ್ನ ಸಂಬಂಧ ಸಾಕಾಗಿ ಹೋಗೈತಿ.
ಹೌದ್ರಿ ಸಾಹೇಬ್ರ, ನೀವ್ ಅಂದಂಗ ಅವ ಬಂದು ಬೇಷಾಗ ಬಡ್ದ ಬಿಟ್ಟಿನ್ರಿ. ನಾ ಹೆಂಗ್ ತಡ್ಕೋಬೇಕ್ರಿ ನೋವು ನೀವ ಹೇಳ್ರಿ. ಅದ್ರಾಗ ಬೇರೆ ನಾ ಹೊಸ ಹುಡುಗಿ ಅದೀನ್ರಿ, ಹೆಂಗ್ ತಡ್ಕೊಲಿ?
ಲೇ ಆಕಾಶ, ಈ ಹುಡುಗಿದ ಆದ್ ಆಕಾಶ ಹೇಳ್ತೀನಿ ಕೇಳಿಲ್ಲ.
ಯಾರವ?
ಈಗ ಹುಡುಗಿ ಯಾವನ ಕೈಗೆ ಸಿಗಬಾರ್ದ ಸಿಕ್ಕಿ ಬಿದ್ದಾಳ. ಹುಡುಗಿ ಒಂದ್ ಅಳತಿ ಬೆಣ್ಣಿ ಮುದ್ದಿ ಹಂಗ ಮುದ್ದೆ ಆಗಿ ಒಂದ್ ಅಳತಿ ಒದ್ದಾಡ್ಕೋತ ಬಂದೈತಿ.
ಹಾ, ಮತ್ತ ನೀ ಅಲ್ಲಿಗೆ ಹೋದೆ,
ಅದಕ್ಕ ಬೆಣ್ಣಿ ಮುದ್ದಿ ಹಂಗ ಮುದ್ದೆ ಆಗಿ ಬಂದೈತಿ.
ಮತ್ತ ಎಣ್ಣೆ ಚೈವಕ ಬಂದೆ ನೀ?
ಹಾ.
ಹೌದ್ರಿ, ನೀವ್ ಹೇಳೋದ ಕರೆನೇ ಐತ್ರಿ. ಅವ ಬಂದು ಬೇಷಾಗ ಮಾಡಿಬಿಟ್ಟನ್ರಿ, ಹೆಂಗ್ ತಡ್ಕೋಬೇಕು ಹೇಳ್ರಿ ನೀವ ಸಾಹೇಬ್ರ. ಅದ್ರಾಗ ಬೇರೆ ನಾನು ದೊಡ್ಡಕ್ಕೆ ಆಗೇನ್ರಿ, ಈಗ ಹೊಸದಾಗ್ರಿ. ಹಂಗ್ ಮಾಡಿದ್ರ ನಾ ಹೆಂಗ್ ತಡ್ಕೋಬೇಕು ನೀವ ಹೇಳ್ರಿ.
ಹಾ.
ಬಗ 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 ಉರ್ಯಾಗತ್ತೈತ್ರಿ.
ಹಾ ಹಾ, ಬೇವರ್ಸ್ಯಾನ್ ಹುಡುಗಿಗಾದ ಈ ರೀತಿ ಮಾಡ್ಯಾನ ಆ ಮುಂಡೆ ಮಗ. ಯಾರು ನಾವನ್ ತೋರ್ಸ್ ನಡಿ.
ಅವನ ರೀ ಸಾಹೇಬ್ರ, ಅವನ.
ಅವನಂದ್ರ ಯಾರ ಅವನು?
ಅಣ್ಣ, ನಿಮ್ ಸಾವ್ಕಾರ ಮನ್ಯಾಗ ಹಾಲ್ ಹಾಕ್ತಾನಲ್ಲ ಅವನ.
ಹಾ, ಆ ಲಿಂಗಪ್ಪನ ಮಗ ಸಂಗ್ಯಾ ನಿನ್ನ ಒಡದ್ನ?
ಹಾ, ಅವನ ನಿಂಗನ ಮಗ ಸಂಗ್ಯಾನ. ಅದ ಹರಿಗ್ಯಾಡಕ ಸಂಧಿ ಒಳಗ ಅವನ ಎಮ್ಮಿ ಹರಿಗ್ಯಾಡಕತ್ತಿತ್ತು. ಅಷ್ಟ ಅಲ್ಲ, ಅವನವನ್ ಹೇಸ್ಗಿ ತಿನ್ನಾಕತ್ತಿತ್ತು. ಅದ ಟೈಮ್ನ್ಯಾಗ ನಾನು ಕೈಪಲ್ ತಗೊಂಡು ಸೀದಾ ಮನೆಗ್ ಹೊಂಟಿದ್ನ್ಯಾ. ಕೇಳ ಏನಂತ, ಸೀದಾ ಮನೆಗ್ ಹೊಂಟಿದ್ನ್ಯಾ.
ಹಾ ಹಾ ಹಾ,
ಅಷ್ಟ್ರಾಗ ಅವ ನಿಂಗ್ಯಾನ್ ಮಗ ಸಂಗ್ಯಾ ಅದಾನಲ್ಲ, ಬಗ್ಗಿ ಕಲ್ಲು ತಗೊಂಡು ಎಮ್ಮಿಗೆ ಹೋಗ್ಯಾಕ ಹೋಗಿ ಸೀದಾ ನನ್ನ ನೆತ್ತಿಗೆ ಒಗದ್ ಬೇಟ.
ಹಾ ಹಾ ಹಾ
ಅಷ್ಟ್ರಾಗ ನನ್ ತಲಿ ಬಗ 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 ಉರ್ಯಾಕತ್ತ. ಅಷ್ಟ ಉರಿಯೋದಲ್ಲ, ರಗತ ಬಳ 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 ಉದ್ರಾಕತ್ತ ಬಿಟ್ಟಿತ್ತು.
ಹಾ ಹಾ
ನಾನು ಕಣ್ಣು ಚಕ್ರ ಬಂದು ಹಿಂಗ್ ಕಣ್ಣು ಮುಚ್ಕೊಂಡ್ ನಿಂತಿದ್ನ್ಯಾ.
ಹಾ
ಅಷ್ಟ್ರೊಳಗ ಮಗ್ಲ ಮನಿ ಮಲ್ಲಪ್ಪ ಅದನ್ನಲ್ಲ, ಬಂದವನ ಒತ್ತಿ ಹಿಡ್ದು ಬಿಟ್ಟ.
ಹಾ ಹಾ.
ಏನ್ ಒತ್ತಿದ ಮುಂಡೆ ಮಗ?
ಹಾ ತಡಿ ಹೇಳ್ತೀನಿ, ಅವ ಕೇಳಕತ್ತಾನ ಏನು ಒತ್ತಿದ ಏನು ಎಂತ ಕೊಬ್ಬರಿ ಬಾಟ್ಲಿ ಎಲ್ಲ ಹೇಳ್ಬೇಕ ನಿಂಗ. ಅವ ಬಂದು ಒತ್ತಿದ್ದಕ್ಕ ಬಗ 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 ಉರ್ಯಾಕತ್ತೈತಿ.
ರೀ ಸಾಹೇಬ್ರ.
ಹಾ, ಹೊಸ ಹುಡುಗಿ ಅನ್ನೋದು ಕಬರ್ ಇಲ್ದನ ಒಮ್ಮೆ ಇಟ್ಟು ತುಂಬಾ ಇಟ್ಟು ಒತ್ತಿ ಬಿಟ್ಟ ಆ ಮುಂಡೆ ಮಗ. ತೋರ್ಸ್ ನೋಡಿ ಅವನ.
ಏನು ಒತ್ತಿದ್ನಂತ ಕೇಳ, ಮತ್ ನಾ ಹೇಳ್ತೀನಿ ಅದನ್ನ.
ಮತ್ತೇನು ಒತ್ತಿದ?
ಅದ ಕಿಸೆದಾಗಿದ್ದ ಸುಣ್ಣ ಡಬ್ಬಿ ತಗೊಂಡು ಸುಣ್ಣ ತಗೊಂಡು ಹತ್ತಿ ಬಿಟ್ಟ ಅಂದೆ. ನೀವೇನ್ ತಿಳ್ಕೊಂಡ್ರಿ? ಬರೇ ಆ ಪರ್ತನ ತಿಳ್ಕೊಂತೀರಿ. ಇವಿಟ್ಟು ಮಾತಾಡ್ತಾನಲ್ಲ ಮಗ ಅಲ್ಲಿವ.
ಅಲ್ಲ,
ಅತ್ತಿ ಮಾವನ್ ಮಗ ಅಂದೆ.
ಇಲ್ಲೇ ಬಂದಾರ ಅವರು.
ಹಾ.
ಲೇ ದೋಸ್ತ, ನಮ್ಮ ಸಾವ್ಕಾರ ಕಾರ ರಿಪೇರಿ ಬಂದಾಗಿಂದ ಗಾಡಿ ಗ್ಯಾರೇಜಿನ ನಿಂದ್ರಿಸಿ ಬಂದೀನಿ. ಭಾಳ ಮಾಡಿ ಗಾಡಿ ರಿಪೇರಿ ಆಗಿರಬಹುದು. ಈಕಿನ ಅದ್ರಾಗ ಕುಂದರ್ಸ್ಕೊಂಡ ದವಾಖಾನೆ ತೋರ್ಸ್ಕೊಂಡ್ ಬರ್ತೀನಿ. ನೀ ನಡಿಯಪ್ಪ, ಮುಂದಿನ ಮಕ್ಕಳಿಗೆ ಮತ್ತೆ ಭೇಟಿ ಆಗುನಂತ.
ಇಲ್ಲಪ್ಪ, ನಾನು ಹಂಗ ಹೋಗಕ್ಕೆ ಯಾಕೆ ಹೋಗ್ಲಿ ಹಂಗ? ಒಂದ್ ಸ್ವಲ್ಪ ಏನಾರ.
ಏನಾರ ನಂದ ಸೋರಾಕತ್ತೈತಿಲ್ ರಗತ.
ಏನ್ ಆಗೋದಿಲ್ಲ.
ನೆತ್ತಿ ಬ್ಯಾನ್ ಐತಿ.
ಏನ್ ಆಗೋಲ್ಲ ತಗೋ ಮಾಸ್ತರ, ಎಬಸ್ ಎಬಸ್.
ಮಗ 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 ಉರಿತೈತಿ.
ಏನ್ ಆಗಲ್ಲ ಬೇಡ.
ನೀನ ಸ್ವಲ್ಪ ಹಿಡಿದು ಒತ್ತು ಬಾ.
ಹಾ, ಬರ್ತೀನಿ, ತಡ್ಕೋ ತಡ್ಕೋ.
ನೀ ರೆಡಿನ ಅದೇನ?
ರೆಡಿ.
ಅಲ್ಲಪ್ಪ, ಏ ಬಾಹುಬಲಿ ಮಾಮ, ಹಾಸ್ಪಿಟ್ಲ್ ಕರ್ಕೊಂಡೋಕ್ಕಿ ಇಲ್ಲ?
ಹ್ಞೂ, ಓಕೆನಲ್ಲ.
ಬ್ಯಾಂಡೇಜ್ ಸುತ್ತಿಸ್ತಿ ಇಲ್ಲ?
ಸುತ್ತಿಸ್ತಾನೆ.
ಮತ್ ಬಾ ಹೋಗು.
ನಡಿ.
ಹೌಸ್ನೂರಾಗ ಕಡದರ ಕಡಿಲಿ
ಏನ್ ಮಾಡಾವ?
ತರತನ ಬಿಡುದಿಲ್ಲ.
ನಿಮ್ಮ ಅಪ್ಪಗೂ ನಾ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ಬಾ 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 ಬಾ.
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. 1 2 3 4. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ಜನಲ ಬಿಚ್ಚಿಕೊಂಡು ಸಾಲಿಗೆ ನೀನ ಹೋಗಾಕಿಯೇ, ಹಸ್ಕುಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತೀಯ. ಯಾರ್ದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳಿ ಏಳು ಹನ್ನೊಂದು ಆಗಿದ್ದೀನಿ ಪದ ಮ್ಯಾಲ. ನಡುವೂರಾಗ ಕಡದರ ಕಡಿಲೆ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿಯೇ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿಯೇ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿಯೇ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿಯೇ. ನನ್ನ ನಿನ್ನ ಜಾತಿ ಬ್ಯಾರೆಯಾದರೂ ಪ್ರೀತಿ ಒಳಗ ಇಬ್ಬರು ಕೂಡ್ಸನಾಗಿವರು. ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿಲೆ ಅರಸನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ.
ಅಯ್ಯ ಅಯ್ಯ ಅಯ್ಯ, ಸೋರಾಕತ್ತೈತಿ ಸೋರಾಕತ್ತೈತಿ. ಏನ್ ಕೇಳು.
ಏನ?
ಹಾ, ಇವ ಮಾತಾಡ್ತಾನ ತೋಡ್ರು, ಇವ ಎದಕ್ ಬಂದಾನ ಇಲ್ಲಿ? ನೀ ಕೇಳೋ ಆನ್ಸರ್ ಅವ್ರ ಮಾಡಕತ್ತಾರ ನೋಡ.
ಮಾಡ್ತಾರ ಅವರು ನಮ್ಮ ಅಂತಮ್ರ.
ಹಾ, ನಂದು ರಗತ್ ಸೋರಾಕತ್ತೈತಿ ತಲಿ ಮ್ಯಾಗಿಂದ.
ಸೋರ್ತೈತ?
ಹಾ.
ಹೋಗಿ ಆಕಾಶ ಕಾರ್ ಗಾಡಿ ರಿಪೇರಿ ಮಾಡಿಸಿ ಬಂದಾನ.
ನಡಿ ನಡಿ, ನಾ ಕರ್ಕೊಂಡ್ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ
ಕಾರ್ನ ಕರ್ಕೊಂಡೋಕೇನು?
ಯಾರು ಬೇಡತ್ತಾರ?
ಹಾ.
ಕಾರ್ನಾಗ ವಲ್ಲನ.
ಮತ್ತ ತಟ್ಟದಾಗ ನಡಿ.
ಟ್ಯಾಕ್ಟ್ರ ಯಾವ್ದೈತಿ? ಸೋನಾಲಿಕ.
ಐತಲ್ಲ ಸ್ವರಾಜ ಐತಿ.
ಐತೆ
ಹಂಗ ನೋಡಿ ಎಲೆಂಟಿ ಗಾಡಿ ಅಂತದ ನಮ್ ಬಳದ ಕುಮಾರ್ ನಾವು ತಂದಿದ್ದ ಕರಿ ಇಂಜನ್.
ಬಂದ್ರ ಬಂದ್ರ ಮಾಮಣ್ಣ ಎಲ್ಲೆಂಟಿ ಗಾಡಿ.
ಗಾಡಿ ಮಕ್ಕೊಂಡೈತಿ ಮಕ್ಕೊಂಡೈತಿ ಮಕ್ಕೊಂಡೈತಿ.
ಗಾಡಿ ಎದ್ದೈತಿ, ಗಾಡಿ ಗಾಡಿ ಎದ್ದೈತಿ ಎದ್ದೈತಿ ಎದ್ದೈತಿ.
ಅದೈತಿ. ಹಂಗ್ಯಾಕ್ ಮಾಡ್ತಿಲಿ ಹೆಣ್ಮಕ್ಳು ಉಲ್ದಾಡವಂಗ? ಸ್ವಲ್ಪ ಗಂಡ ಸಾಯಿ ಬಿರ್ಸ್ತಾರ ಇರ.
ಅಲ್ಲ ಅದು
ಅವ ಹೆಂಗ್ ನಿಂತಾನ ನೋಡು, ಬರೀ ಇವ ಹಿಂಗ.
ಇಲ್ಲ, ಮಳ ಹುಡುಗದಾನ, ಅದೊಂದು ಹುರುಪ ಅವಂಗ.
ಇವ ಇವ ಮಳ್ಳ.
ವಯಸ್ಸಾದವಂಗ ಹೆಂಗ ನೋಡ್ತತ್ತೆ.
ಏಯ್, ಮದ್ವಿ ಮಾಡಿದ್ರ 8 ಮಕ್ಳ ಕಿಸಿತಾನವ. ಮಳ್ಳ ಹುಡುಗ ಅಂತೀವ ಮಳ್ಳರ್ನ.
ಇನ್ನು ನಾ ನಿಂದ ಆಗೈತೆ.
ಇವ ಮಳ್ಳದನ ಇವ. ಹಾ,
ಹಗರ ಐತಿ ಹೇಳ ಕೂಸ, ಹಂಗ್ಯಾಕ್ ಮಾಡ್ತಿ?
ಕೂಸ ಕೂಸ ಅಲ್ಲಿದು ಬಲತ್ ಪೀಸ್ ಐತಿ.
ಹಾ.
ಮಲತ ಪೀಸ ಅದ ಕರೆ.
ಆ
ಬಲತ ಪೀಸ.
ಹಾ, ಮಾತಾಡು ಮಾತಾಡ, ನೀ ಮೌನ್ ಮಾತಾಡ.
ಹಾ, ಬಲತ ಪೀಸಲೇ, ಬಲತ ಪೀಸ.
ಆ ಬಲತ್ತಿ ಪೀಸ್ಲೇ, ಬಲತ್ತಿ ಪೀಸ.
ಹಾ,
ಹಂಗ್ಯಾಕದ ಸೊಂಟದ ಮ್ಯಾಗ ಕೈ ಯಾಕಿಟ್ಟಿ?
ನೀ ಬರ್ತಿ ಅಂತ ಅದಕ್ಕ ಕೈ ಹಿಡ್ಕೊಂಡು ಹೋಗಾಕ ಗಾಂವಕ ತಂಗಾದ್ರ ಇಲ್ಲ, ಅಲ್ಲೇ ನೀ ಎಲ್ಲಿ ಅಂತಿ ಅಲ್ಲೇ ಹಿಡ್ಕೊಳಕ ತಯಾರ.
ಎಲ್ಲಿ ಹಿಡ್ಕೋಬೇಕು ಅಲ್ಲೆಲ್ಲ ನೋಡು. ಸಿಕ್ಕಿದ ಚಾನ್ಸ್ ಅಂತ, ಹಾ, ಸಿಕ್ಕಿದ ಚಾನ್ಸ್ ಅಂತೇಳಿ ಹಿಚ್ಕಾಕತ್ತೇನ್ ಕೈ.
ಇಲ್ಲ, ನಾ ಯಾಕೆ ಸುಂದರವ.
ಬಿಡಲೇ, ಏ ಬಿಡುಲೇ, ಏ ಏ.
ಏ ನಡೂರಾಗ.
ಮತ್ತೀಗೇನ್ ಆಡಿದವ ಮತ್ ನಡು ಊರಾಗ ಅಂತ. ಏನ ತಳ್ಳ ತಳ್ಳ ಬಳ್ಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ. ಏನ ತಳ್ಳ ತಳ್ಳ ಬಳ್ಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ಪಳ ಪಳ, ಏನ ಪಳ ಪಳ, ಏನ ಪಳ ಪಳ ಒಳ್ಳಿತ ಬಗಲ, ಎಲ್ಲ ಹುಡುಗರು ನಿನ್ನ ಮುಂದ ಫೈಲ.